ಯಾಕಂದರೆ ರೋಡ್ಗಳು ಸರಿ ಇಲ್ಲ, ಮತ್ತು ಬಸ್ಸಿನ ವ್ಯವಸ್ಥೆ ಅಂತೂ ಇಲ್ಲಿ ಇಲ್ಲವೇ ಇಲ್ಲ.
ಕಾಲಿಟ್ರೆ ಸಾಕು, ಬರೀ ಗುಂಡಿ ಗುಂಡಿ. ಗರ್ಭಿಣಿ ಏನಾದ್ರೂ ಈ ರಸ್ತೆಯಲ್ಲಿ ಹೋದ್ರೆ ಉಚಿತವಾಗಿ ಹೆರಿಗೆ ಅಂತೂ ಆಗೋದು ಫಿಕ್ಸ್ ಆಗಿದೆ. ಇನ್ನು ಈ ರೋಡ್ನಲ್ಲಿ ಹೋಗುವ ಸವಾರರ ಜೀವಕ್ಕೆ ಮಾತ್ರ ಗ್ಯಾರಂಟಿ ಇಲ್ಲ. ಅಷ್ಟಕ್ಕೂ ಇದು ಶಿರಾ ನಗರದಿಂದ ಆಂಧ್ರ ಪ್ರದೇಶದ ಗಡಿ ತಲುಪುವ ಹೊನ್ನಗೊಂಡನಹಳ್ಳಿ ರಸ್ತೆಯಾಗಿದೆ. ಶಿರಾ ತಾಲೂಕಿನಲ್ಲಿ ಗ್ರಾಮೀಣ ರಸ್ತೆಗಳು ಇಂದಿಗೂ ಸಮಸ್ಯೆಯಾಗಿಯೇ ಉಳಿದಿವೆ. ಸರ್ಕಾರದಿಂದ ಪ್ರತಿ ವರ್ಷ ಹಣ ಮಂಜೂರಾಗ್ತಲೇ ಇದ್ರೂ ಹಳ್ಳಿ ರಸ್ತೆಗಳ ಸಮಸ್ಯೆಗೆ ಪರಿಹಾರ ಇಲ್ಲದಂತಾಗಿದೆ. ಹೌದು, ಶಿರಾ ನಗರದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿರುವ ಆಂಧ್ರಪ್ರದೇಶದ ಗಡಿ ತಲುಪುವ ಹೊನ್ನಗೊಂಡನಹಳ್ಳಿ ರಸ್ತೆ ಸಂಪೂರ್ಣ ಗುಂಡಿಮಯವಾಗಿದ್ದು ಸವಾರರು ಮಾತ್ರ ಹೈರಾಣಾಗಿದ್ದಾರೆ. ಲೋಕೋಪಯೋಗಿ ಇಲಾಖೆ ಅನುಪನಹಳ್ಳಿ ದಾವೂದ್ ಪಾಳ್ಯ ಮಾರ್ಗವಾಗಿ ಮದಲೂರು, ಗಿಡುಗನಹಳ್ಳಿ ಮತ್ತು ಆಂಧ್ರಪ್ರದೇಶದ ಗಡಿ ತಲುಪುವ ರಸ್ತೆಗಳಲ್ಲಿ ಡಾಂಬಾರು ಎದ್ದು ಜಲ್ಲಿ ಕಲ್ಲುಗಳು ಕಾಣ್ತಾವೆ. ಇನ್ನು ಈ ರಸ್ತೆಯಲ್ಲಿ ಗುಂಡಿಗಳಿರುವುದರಿಂದ ಗಾಡಿಗಳು ವೇಗವಾಗಿ ಹೋದ್ರಂತೂ ಧೂಳು ಮೇಲೇಳುತ್ತೆ. ಈ ರಸ್ತೆಯಲ್ಲಿ ಮಣ್ಣನ್ನ ಹೊರತುಪಡಿಸಿದ್ರೆ ಬೇರೆ ಯಾವ ಭಾಗ್ಯವೂ ಸಿಕ್ಕಿಲ್ಲ.
ಆಗಲ್ಲ.
ಹಾ, ಓಟ್ಗಳಿಗೆ ಮಾತ್ರ ಬರ್ತಾರೆ ನೋಡು.
ಯಾವಾಗಲೂ ಗುಂಡಿನೇ. ಮೊನ್ನೆ ಯಾರೋ ಇದನ್ನ ಮಾಡಿದ್ರು, ಸುಮ್ಮನೆ ಹಂಗೆ ಹುಳ್ಳಿ ಶಿಬಿರ ಹಾಕ್ದಂಗೆ ಟಾರ್ ಹಾಕಿ ಅದು ಹೋದ್ರು. ಎಮ್ ಎಲ್ ಎ ಕಡೆಗೆ ಬರೋದೇ ಇಲ್ಲ, ಬಂದರೂ ಏನು ಮಾಡಲ್ಲ. ಹಾಂ, ಓಟಿನ ಟೈಮ್ನಾಗ ಓಡಾಡ್ತಾರೆ. ಆದ್ದರಿಂದ ನಮ್ಮ ಅನುಪನಹಳ್ಳಿ ಜನಗಳಿಗೆ ಭಾಳ ತೊಂದರೆ ಆಗಿಬಿಟ್ಟೈತೆ.
ಸುಮಾರು ಈ ರೋಡಲ್ಲಿ ಬಿದ್ದು ಬೈಕರು
ಮೊನ್ನೆ ಮೊನ್ನೆ ಒಬ್ಬ ನಮ್ಮ ಹುಡುಗನೇ ಒಬ್ಬ ಪಲ್ಸು ಗಾಡಿಯಲ್ಲಿ ಬಿದ್ದು ಸೊಂಟ ಎಲ್ಲ ಮುರಿದೋತು. ದಿನಕ್ಕೊಂದು ಎರಡು ಅದೇ ಆಗ್ತವೆ.
ನೈಟ್ ಹೊತ್ತಂತೂ ಓಡಾಡೋಕ್ಕಾಗಲ್ಲ.
ಹ್ಞೂ, ನೈಟ್ ಓಡಾಡೋಕ್ಕಾಗಲ್ಲ.
ಇನ್ನು ಈ ರಸ್ತೆಗೆ ಡಾಂಬರು ಹಾಕಿಲ್ಲ. ಇದರಿಂದಾಗಿ ಸವಾರರು ಓಡಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೊಸ ರಸ್ತೆ ನಿರ್ಮಾಣ ಕಾರ್ಯವು ದಿನದಿಂದ ದಿನಕ್ಕೆ ಸವಾಲು ಹುಟ್ಟುಹಾಕ್ತಾ ಇರೋದರ ನಡುವೆ ಈ ರೋಡ್ನಲ್ಲಿ ಹೋಗಲು ಸಂಕಷ್ಟ ಪಡುವಂತಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದಾರೆ.
ಇಲ್ಲಾಂದ್ರೆ ಅಕ್ಕಪಕ್ಕ ಹಳ್ಳಿ ಒಂದು ಎಂಟು ಹತ್ತು ಹಳ್ಳಿಗಳಿದ್ದಾವೆ. ಅಲ್ಲಿಂದ ಇಲ್ಲಿವರೆಗೂ ಹೋಗೋಷ್ಟಕ್ಕೆ ಸ್ವಲ್ಪ ಲೇಟೇ ಆಗುತ್ತೆ. ಯಾಕಂದರೆ ರೋಡ್ಗಳು ಸರಿ ಇರಲ್ಲ, ಮತ್ತು ಬಸ್ಸಿನ ವ್ಯವಸ್ಥೆ ಅಂತೂ ಇಲ್ಲಿ ಇಲ್ಲವೇ ಇಲ್ಲ. ಅಲ್ಲೇ ಬಸ್ ಬಂದು ಸುಮಾರು ಒಂದು ಎಂಟು ವರ್ಷ ಆಗೈತೆ, ಎಂಟು ವರ್ಷ ಮೇಲೆ ಆಗೈತೆ. ಅವಾಗಿಂದ ಬಸ್ಸೇ ಇಲ್ಲ ಇಲ್ಲಿ. ಮಾಮೂಲಿ ಆಟೋಗಳು ಓಡಾಡ್ತವೆ, ಮತ್ತು ಮಕ್ಕಳ ಸ್ಕೂಲ್ ಬಸ್ಗಳು ಓಡಾಡ್ತವೆ ಇಲ್ಲಿ. ಚಿಕ್ಕ ಚಿಕ್ಕ ಮಕ್ಕಳ ಸ್ಕೂಲ್ ಬಸ್ಗಳು ಓಡಾಡ್ತವೆ. ಮೊನ್ನೆ ಒಂದು ಸರಿ ಇಲ್ಲಿ ಒಂದು ಅಪಘಾತ ಆಯಿತು. ಅಲ್ಲಿ ಒಂದು ಎರಡು ತಿಂಗಳು ಮುಂಚೆ, ಒಂದೂವರೆ ತಿಂಗಳು, ಎರಡು ಒಂದು ಎರಡು ತಿಂಗಳು ಮುಂಚೆ ಬಸ್ಸು ಸ್ಲಿಪ್ಪಾಯಿತು. ದೇವ್ರ ದಯೆಯಿಂದ ಯಾರಿಗೂ ಏನೂ ಆಗಿಲ್ಲ, ಚೆನ್ನಾಗಿದ್ದಾರೆ. ಒಟ್ಟು ರೋಡ್ ಪ್ರಾಬ್ಲಮ್ ಮಾಡಿಸ್ಬೇಕು, ಮಾಡಿಲ್ಲ.
ಇಷ್ಟೆಲ್ಲ ಸಮಸ್ಯೆ ಇದ್ರೂ ಯಾವೊಬ್ಬ ಅಧಿಕಾರಿಗಳು ಮಾತ್ರ ತಲೆಕೆಡಿಸಿಕೊಳ್ತಾ ಇಲ್ಲ. ಈ ರಸ್ತೆಯಲ್ಲಿ ರಾಜ್ಯ ಹೆದ್ದಾರಿ, ಜಿಲ್ಲಾ ಮುಖ್ಯ ರಸ್ತೆಗಳು ಹಾದು ಹೋಗಿದ್ದು ವಾಹನ ಸವಾರರು ಪರದಾಡುವಂತಾಗಿದೆ. ಇನ್ನು ಮಳೆ ಬಂದ್ರಂತೂ ಗುಂಡಿಗಳಲ್ಲಿ ನೀರು ತುಂಬಿ ನೀರು ನಿಲ್ಲುತ್ತೆ. ಹೀಗಾಗಿ ಅಪಘಾತಗಳು ಹೆಚ್ಚಾಗ್ತಲೇ ಇವೆ. ಏನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ರಸ್ತೆಗೆ ಡಾಂಬರೀಕರಣ ಮಾಡಿ ಅಪಘಾತ ತಪ್ಪಿಸಿ ಸವಾರರ ಜೀವನವನ್ನ ರಕ್ಷಣೆ ಮಾಡಬೇಕಾಗಿದೆ. Shrimant Prajashakti TV, Sira.